ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಇದೆ. ಯಾಕಂದ್ರೆ ಕನ್ನಡದ ಬಗ್ಗೆ ಕನ್ನಡ ಉಚ್ಚಾರಣೆಯನ್ನ ಬರ್ತಕ್ಕಂಥ, ಯಾಕಂದ್ರೆ ನಾವೆಲ್ಲ ಅರ್ಧಂಬರ್ಧ, ಆ ಕಡೆ ಅರ್ಧ ಇಂಗ್ಲೀಷ್ ಕಲೀಲ್ಲ, ಅರ್ಧ ಕನ್ನಡನೂ ಕಲಿಯಲಿಲ್ಲ. ಮತ್ತೆ ಎಲ್ಲವೂ ನಾವು ಮಾತಾಡ್ತೀವಿ, ಸ್ಟೇಜ್ ಮೇಲೆ ಕುತ್ಕೊಂಡು ಎಲ್ಲವೂ ಹೇಳ್ತೀವಿ. ಬಟ್ ಕನ್ನಡ ಭಾಷೆಯನ್ನ ಉಚ್ಚಾರಣೆ ಮಾಡುವಂತ ಇಂಥ ಮೇಷ್ಟ್ರಿರೋದು ನಿಮ್ಮ ಅದೃಷ್ಟ ಅಂತ ನನ್ನ ಅನಿಸಿಕೆ. ಎರಡನೇದು ರಂಜಾನ್ ಸಾಬ್ ಬಗ್ಗೆ ಹೇಳ್ಬೇಕಂದ್ರೆ, ರಂಜಾನ್ ಸಾಬ್ ಅವರು ಎಲ್ಲಿ ಹುಟ್ಟಿದ್ರು ಅದೇ ಏರಿಯಾದಿಂದ ಬಂದವನು ನಾನು. ನನಗೆ ಗೊತ್ತಿರಲಿಲ್ಲ ರಂಜಾನ್ ಸಾಬ್ ಅವರು ಕನ್ನಡ ಏಕೀಕರಣಕ್ಕೆ ಹೋರಾಡಿದ್ರು ಅಂತ. ಯಾಕಂದ್ರೆ ಪಿಂಜಾರು ಒಂದು ಓಣಿ ಅಂತ ಇದೆ, ಎಲ್ಲರೂ ನಿಮ್ಗೆ ಯಾರು ballari ಇದ್ರೆ ಗೊತ್ತಿರ್ತದೆ, ವ್ಯವಸ್ಥಿತ ಪಕ್ಕದಲ್ಲಿ. ನಾನು ಅದೇ ಏರಿಯಾದಿಂದ, ನನ್ನ ಮಗು, ನಾನು ಬೇಸಿಕಲಿ ಅಲ್ಲೇ ಇದ್ದಿದ್ದು, ಆಮೇಲೆ ನಾವು ಬೇರೆ ಕಡೆ ಆದ್ವಿ. ಬಟ್ ನನಗೆ ಗೊತ್ತಿರಲಿಲ್ಲ ಪಿಂಜಾರ್ ರಂಜಾನ್ ಸಾಬ್ ಅವರು, ಪೈಲ್ವಾನ್ ಪಿಂಜಾರ್ ರಂಜಾನ್ ಸಾಬ್ ಅವರು ಕರ್ನಾಟಕ ಏಕೀಕರಣಕ್ಕೆ ಹೋರಾಡಿದ್ದಾರೆ ಅಂತ. ಒಂದು ದಿಟ್ಟ ವ್ಯಕ್ತಿ. ನೋಡಿ, ನಿಮ್ಗೆ ಇನ್ನೊಂದು ಹೇಳ್ಬೇಕು ರಂಜಾನ್ ಸಾಬ್ ಬಗ್ಗೆ, ಅವ್ರೇನು ಎಜುಕೇಟೆಡ್ ಅಲ್ಲ, ಅಕ್ಷರಾಭ್ಯಾಸ ಕಲ್ತರೂ ಅಲ್ಲ, ಬಟ್ ಅವ್ರಿಗೆ ಒಂದೇ ಗೀಳಿದ್ದು ಕನ್ನಡ ಬಗ್ಗೆ ಅಭಿಮಾನ. ಇವತ್ತಿಗೂ ಅವ್ರ ಫ್ಯಾಮಿಲಿಯವರು, ಅವರ ಮೊಮ್ಮಕ್ಕಳು ಮರಿಮಕ್ಕಳು ಎಲ್ಲರೂ ಇದ್ದಾರೆ, ಎಲ್ಲರೂ ಕನ್ನಡಕ್ಕಾಗಿ ಹೋರಾಡ್ತಾ ಇದ್ದಾರೆ. ಪಿಂಜಾರ್ ಅಂದ ತಕ್ಷಣ ಅವರು ಮೊಹಮ್ಮಡನ್ಸು ಮುಸ್ಲಿಮ್ಸ್ ಅಂತ ತಿಳ್ಕೊಬೇಡಿ. ಪಿಂಜಾರ್ they are also Hindus. ಅವ್ರು ಆಕ್ಚುಲಿ ಅನಿವಾರ್ಯ ಕಾರಣಗಳಿಂದ ಅವರೆಲ್ಲ ಟ್ರೆಡಿಷನ್ಸ್, ಎಲ್ಲಾ ಹಬ್ಬಗಳನ್ನ ನಮ್ಮ ಹಬ್ಬಗಳನ್ನ ಆಚರಣೆ ಮಾಡೋದು. ನಮ್ಮನೇಲಿ ದೀಪಾವಳಿ ಮಾಡಿದ್ರೆ ಅವ್ರ ಮನೇಲಿ ದೀಪಾವಳಿ, ಯಾಕಂದ್ರೆ ನನ್ನ ಮನೆ ಅವ್ರ ಮನೆ ಪಕ್ಕ ಪಕ್ಕದಲ್ಲಿ ಇದ್ದಿದ್ದು, ಅದೇ ಏರಿಯಾದಲ್ಲಿ ಹುಟ್ಟಿ ಬೆಳೆದವನು ನಾನು. ನಮ್ಮಲ್ಲಿ ದೀಪಾವಳಿ ಮಾಡ್ತಾರೆ, ದಸರಾ ಮಾಡ್ತಾರೆ, ಸಂಕ್ರಾಂತಿನೂ ಮಾಡ್ತಾರೆ. ಹಾಗೇನೆ ಕನ್ನಡದ ಬಗ್ಗೆನೂ ಹೆಚ್ಚು ಅಭಿಮಾನ ಇರ್ತಕ್ಕಂಥ ಒಂದು ವ್ಯಕ್ತಿ ನಮ್ಮ ಆಲಂ ಬಾಷಾ ಸರ್. ಇವತ್ತು ನಿಜವಾಗ್ಲೂ ಯಾರನ್ನ ಹೇಳಿದ್ರೆ ಆಲಂ ಬಾಷಾ ಸರ್ ಅವ್ರ ಕನ್ನಡ ಬರಲ್ಲ, ಪ್ರೊನೌನ್ಸಿಯೇಷನ್ ಅನ್ನ ಕೇಳ್ತೀರ ತಾವು, ಅದು ಭಾಷೆ ಮೇಲೆ ಇರ್ತಕ್ಕಂಥ ಅಭಿಮಾನ. ಆದ್ರೆ ಕನ್ನಡದ ಬಗ್ಗೆ ನನ್ನ ಸೋದರ ಸಿದ್ದರಾಮ್ ಕಲ್ಮಠ್ ಕರೆದಾಗ ನಾನು ಇಲ್ಲ ಅನ್ಲಿಕ್ಕೆ ಆಗ್ಲಿಲ್ಲ. ಇಂಥ ಕಾರ್ಯಕ್ರಮವನ್ನು ನಡೆಸಲು ಸತ್ಯಂ ಶಿಕ್ಷಣ ಮಹಾವಿದ್ಯಾಲಯದವರು ಮುಂದೆ ಬಂದಿದ್ದಾರೆ. ಮೊಟ್ಟ ಮೊದಲಿಗೆ ಅವರು ಪ್ರಾಂಶುಪಾಲ ಆದಂಥ ಅಶ್ವರಾಮ್ ಅವರಿಗೆ ನಾನು ಅಭಿನಂದನೆಗಳು ತಿಳಿಸ್ತೇನೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಬಂದಂಥ ಪಿ ಗಾದಪ್ಪನವರು, ಅವ್ರನ್ನೂ ಸಹ ನಾನು ಅಭಿನಂದನೆಗಳು ಹೇಳ್ತೇನೆ. ಮುಖ್ಯ ಅತಿಥಿಗಳಾಗಿ ನಮ್ಮ ತಿಮ್ಮಪ್ಪನವರು, ದೂರದಾಸಿ, ಬಾದಾಮಿ ಶಿವಲಿಂಗ ನಾಯಕ್ ಅವರು, ಎಲ್ಲ ವಿದ್ಯಾರ್ಥಿಗಳು. ಮೊದಲಿಗೆ ನಾನು ಸಿದ್ದರಾಮ್ ಕಲ್ಮಠಕ್ಕೆ ಧನ್ಯವಾದ ಹೇಳ್ತೀನಿ. ಕಾರಣ ಇಷ್ಟೇ, ಪಿಂಜಾರ್ ರಂಜಾನ್ ಸಾಬ್ ಅವರು ಇಡೀ ಕರ್ನಾಟಕದಲ್ಲಿ ballariಯಲ್ಲಿ ಬಹಳ ಜನಕ್ಕೆ ಗೊತ್ತೇ ಇಲ್ಲ. ಮೋಸ್ಟ್ಲಿ ನೀವೆಲ್ಲ ಇದೇ ಊರವ್ರು ಅಂತ ಅನಿಸ್ತದೆ. ಪಿಂಜಾರ್ ರಂಜಾನ್ ಸಾಬ್ ಅಂತ ವ್ಯಕ್ತಿಯನ್ನ ಕರ್ನಾಟಕದ ಏಕೀಕರಣಕ್ಕೆ ಒಬ್ಬರೇ ಒಬ್ಬರು ಬಲಿದಾನ ಮಾಡಿದಂತ ಒಬ್ಬ ವ್ಯಕ್ತಿಯನ್ನ ಇಡೀ ಕರ್ನಾಟಕಕ್ಕೆ ಮತ್ತೆ ಇಡೀ ballariಗೆ ಪರಿಚಯ ಮಾಡಿದಂತ ವ್ಯಕ್ತಿ ಯಾರಾದ್ರೂ ಇದ್ರೆ ಅದನ್ನು ಸಿದ್ದರಾಮ್ ಕಲ್ಮಠ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆಕ್ಚುಲಿ ಸಿದ್ದರಾಮ್ ಕಲ್ಮಠ ನಾನು ಎತ್ತಿ ಆಡಿಸಿದೆ, ನಿಮ್ಗೆ ಯಾರಿಗೂ ಅನ್ಸ್ಲಿಕ್ಕಿಲ್ಲ. ಅವ್ರ ತಂದೆ ನನ್ನ ಗುರುಗಳು. ಅವ್ರ ತಂದೆಯವರು
ಅವ್ರನ್ನೆಲ್ಲ ಕಿಡ್ನಾಪ್ ಮಾಡ್ಕೊಂಡ್ ಬಂದ್ಬಿಟ್ಟು ಒಂದು ಗೋದಾಮಿನಲ್ಲಿ ಬಂಧಿಸಿಡ್ತಾರೆ ಅವ್ರನ್ನ.
ಬಹಳ ನೆನ್ಸ್ಕೋತೀನಿ. ನಾವೇನಾದರೂ ಅಕ್ಷರ ಕಲ್ತಿದ್ರೆ ಕನ್ನಡ ಅಂತ ಏನು.
ಆ ಬಂಧಿಸಿಟ್ಟಾಗ ಆ ಬಂಧನಕ್ಕೆ ಒಳಗಾದಂತ ವ್ಯಕ್ತಿಯ ಗೃಹಸ್ಥ ಮನೆಯ ಹೆಣ್ಮಕ್ಳು ಮಕ್ಕಳು ಏನಿದಾರೆ, ಅವಾಗ ಅರಗಿಂಡೋಣಿ ಚನ್ನಬಸಗೌಡರ ಹತ್ರ ಹೋಗಿ ಇದು ಈಗ ಹಿಂಗೀಗಾಗಿದೆ ಅಂತ ಹೇಳಿ ಅಲ್ಲಿ ಕಂಪ್ಲೇಂಟ್ ಲಾಡ್ಜ್ ಮಾಡ್ತಾರೆ. ಆ ಕಂಪ್ಲೇಂಟ್ ಲಾಡ್ಜ್ ಮಾಡಿದಾಗ ಅರಗಿಂಡೋಣಿ ಚನ್ನಬಸಗೌಡರು ಏನ್ ಹೇಳ್ತಾರೆ, ಅಲ್ಲಿ ಮುಳ್ಳೂರು ಗಂಗಪ್ಪನ ಹತ್ರ ಹೋಗಿ ತಮ್ಮ ಜನರನ್ನು ಕಳಿಸ್ತಾರೆ. ಕಳಿಸಿ ಅದು ಬಾಕಿ ಪಟ್ಟಿ ಎಷ್ಟೈತೆ ತಗೊಂಬ ಅಂತ ಕಳಿಸ್ತಾರೆ. 5 ಲಕ್ಷ ಚಿಲ್ಲರೆ ಅವತ್ತಿಗೆ 1956 5 ಲಕ್ಷ ಚಿಲ್ಲರೆಯನ್ನ ಇವರು ಬಾಕಿ ಕಟ್ಟಿ ಆ 20 ಜನರನ್ನು ಬಿಡಿಸ್ಕೊಂಡು ಅದೇ ತೇರ್ ಬಜಾರಲ್ಲಿ 3.5 ತಾಸು, ಸುಮಾರು 3.5 ತಾಸು ದೊಡ್ಡವಾದ ಮೆರವಣಿಗೆ ಮಾಡ್ತಾರೆ. ಇದು ಚರಿತ್ರೆಯಲ್ಲಿ ದಾಖಲೆ ಆಗ್ಬೇಕಿದು. ಇಂಥವು ಅನೇಕ ಸಂಗತಿಗಳಿದಾವೆ. ಹಾಗಾಗಿ ನಾವು ಬಳ್ಳಾರಿಗರಾಗಿರೋದ್ರಿಂದ ನಮ್ಮ ನೆಲದ ಚರಿತ್ರೆಯನ್ನ ನಾವು ಅರಿತುಕೊಳ್ಳದೆ, ನಮ್ಮ ಮಕ್ಕಳಿಗೆ ಅದನ್ನು ದಾಟಿಸದೆ, ನಾವು ಕನ್ನಡಿಗರಾಗಿ ಉಳಿಲಿಕ್ಕೆ, ನಮ್ಮ ಅಸ್ತಿತ್ವವನ್ನು ಕಾಪಾಡಿಕೊಳ್ಳೋಕೆ, ನಮ್ಮ ಅಸ್ಮಿತೆಯನ್ನ ಪ್ರಚುರಪಡಿಸ್ಕೊಳ್ಳೋಕೆ ಎಲ್ಲರೂ ಮನಸ್ಸು ಮಾಡ್ಬೇಕು. ಇಷ್ಟು ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೇನೆ.
क्या समझना 10 मिनट 10 मिनट 3 घंटे है।
ಮಾತಿಗೆ ಆರಂಭ ಮಾಡೋದಕ್ಕೆ ಮುಂಚೆ ಕನ್ನಡದ ಒಬ್ಬ ಲೇಖಕನ ಮಾತುಗಳನ್ನು ನಾನು ಇಲ್ಲಿ ಕೋಟ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಆನ ಕೃಷ್ಣರಾಯರು ಅಂತ ಇದ್ರು, ಆನಕ್ಲು ಅಂತ. ಅವ್ರು ಹೇಳ್ತಾರೆ, ಏನ್ ಹೇಳ್ತಾರೆ, ನನ್ನಂಥವರು ಕನ್ನಡಕ್ಕೆ ಅನೇಕರಿದ್ದಾರೆ, ಆದರೆ ನನಗಿರುವುದು ಒಂದೇ ಕನ್ನಡ.
तुम्हें क्या समझना है? मैं क्या समझना है?
ಆಮೇಲೆ ಕರ್ನಾಟಕದ ಹಿತವನ್ನು ವಿರೋಧಿಸುವ ವ್ಯಕ್ತಿ ಎಷ್ಟೇ ದೊಡ್ಡ ರಾಷ್ಟ್ರಭಕ್ತನಾದರೂ ಅವನನ್ನು ಕನ್ನಡಿಗರು ನಿರಾಕರಿಸಬೇಕು ಅಂತ.
10-15 मिनट करे खड़ा रहेंगे।
ಆದರೆ ಇವತ್ತು ಪ್ರಸ್ತುತ ಏನಾಗಿದೆ ಅಂತಂದ್ರೆ, ಹಿಂದಿ ಭಾಷೆ ಮಾತಾಡ್ತಕ್ಕಂಥವ್ರನ್ನ ಮಾತ್ರ ಭಾರತೀಯರು ಅಂತ ಗುರುತಿಸ್ತಕ್ಕಂಥ ದುರಂತಮಯ ದುರಿತ ಕಾಲದಲ್ಲಿ ನಾವು ಇವತ್ತು ಜೀವನ ಮಾಡ್ತಾ ಇದ್ದೀವಿ. ಭಾಷಾವಾರು ಪ್ರಾಂತ್ಯಗಳ ರಚನೆ ಹಿನ್ನೆಲೆಯಲ್ಲಿ ಇದು ಒಕ್ಕೂಟ ರಾಷ್ಟ್ರವಾಗಿ ಇದು ಏರ್ಪಾಟಾಗಿರೋದು. ಇದು ಒಂದು ದೇಶ ಅಲ್ಲ, ಹಲವು ದೇಶಗಳ ಒಕ್ಕೂಟ. ಅಂದ್ರೆ ಕನ್ನಡ ನಾಡೇ ಒಂದು ದೇಶ, ತೆಲುಗು ನಾಡೇ ಒಂದು ದೇಶ, ಎಲ್ಲ ಭಾಷಾವಾರು ಪ್ರಾಂತ್ಯಗಳಿಗೂ ಒಂದೊಂದು ದೇಶ, ಫೆಡರಲ್ ಸಿಸ್ಟಮ್ ಇದು. ಆದ್ರೆ ಅದನ್ನೆಲ್ಲ ಇವತ್ತು ತುಳಿದು ಎಲ್ಲ ಕಡೆನೂ ಹಿಂದಿಯನ್ನ ಏರಿಕೆ ಮಾಡ್ತಾ ಇದ್ದಾರೆ. ಆದ್ರೆ ನಾವು ಕನ್ನಡಿಗರು ಯಾವ ಭಾಷೆಯ ವಿರೋಧಿಗಳಲ್ಲ. ನಾವು ಇವತ್ತು ನೀವು ಗಮನವಹಿಸಿ, ನೀವು ಕನ್ನಡಿಗರು ಕನಿಷ್ಠ 4ರಿಂದ 5 ಭಾಷೆಗಳು ಪ್ರತಿಯೊಬ್ಬ ಕನ್ನಡಿಗ ಮಾತಾಡ್ತಾನೆ. ಇವತ್ತು ಯಾಕೆ ಮಾತಾಡ್ತಾನೆ ಅಂತಂದ್ರೆ, ಇವತ್ತು ಹಿಂದಿಯವನು 2 ಭಾಷೆ ಮಾತಾಡ್ಲಿ ನೋಡೋಣ, ಆಗ ನೋಡಿದ್ರೆ ನನ್ನ ನಿಜವಾದ ದೇಶಭಕ್ತರು ಕನ್ನಡಿಗರೇ ಹೊರತು.
ನಮ್ಮ ಸಿದ್ದರಾಮಯ್ಯ ಕಲ್ಮಠ ಸರ್ ಮಾತಾಡಿದ ಮೇಲೆ, ಅಧ್ಯಕ್ಷ ಮಾತಾಡಿದ ಮೇಲೆ ಮಾತು ನಮ್ಮ ಕಮ್ಮಿ. ಆದರೆ ಒಂದು ಒಳ್ಳೆ ಕಾರ್ಯಕ್ರಮ. ನಮಗೂ ಕೂಡ ಹಂಗೆ ಸಣ್ಣ ಬಯಸ ಉನ್ನ ಸರ್ ಮಾತಾಡೋದು ನಿಂದ ಕೇಳಬೇಕಾಗ್ತದೆ ನನಗೆ. ನಾವು ಎಲ್ಲ ಪ್ರತಿಯೊಬ್ಬರ ಹೆಸರಿಂದ ಮುಂದೆ ತಾವೇನು ಜೋಡಿಸಿದ್ರಲ್ಲ, ಅವು ನಿರ್ಗಳವಾಗಿ ಬರ್ಬೇಕಂದ್ರೆ ಅದು ನಿಮ್ಮ ಜ್ಞಾನ ಅದು. ಅದಕ್ಕೆ ನಾನು ಮತ್ತೊಮ್ಮೆ ನಿಮ್ಗೆ ಅಭಿನಂದನೆ ಸಲ್ಲಿಸ್ತೇನೆ. ಸಿದ್ದರಾಮ ಕಲ್ಮಠಣ್ಣವರು ಒಂದು ಒಳ್ಳೆಯ ಬರಹಗಾರರು, ಕವಿಗಳು. ಇಂಥವ್ರು ಅಪರೂಪ ನಮ್ಗೆ ಸಿಗೋದು. ಅದು Ballariಯಲ್ಲಿ ನಮ್ಮ ಮಿತ್ರರಾಗಿ ಸುಂದರ ಒಂದು ಒಳ್ಳೆ ಕಾರ್ಯಕ್ರಮವನ್ನು ಏನಿವತ್ತು ನಾವು ಕೆಲವು ಕಾರ್ಯಕ್ರಮ ಹೋಗ್ತೀವಿ, ಪುಸ್ತಕ ಹಂಚ್ತೀವಿ, ಅದು ಮಾಡ್ತೀವಿ, ಕಾರ್ಯಕ್ರಮ ಮಾಡ್ತೀವಿ. ಆದರೆ ಈ ಪುಸ್ತಕ ಹಂಚುವ ಮೂಲಕ ಆ ಪುಸ್ತಕದಲ್ಲಿ 50 ಪ್ರಶ್ನೆಯನ್ನು ನಿಮಗೆ ಕೊಟ್ಟು ಮತ್ತೆ ಆ ಬಹುಮಾನ ವಿತರಣೆ ಮಾಡಿ, ಅಂದರೆ ಈ ಪುಸ್ತಕ ಏನು ಕೊಟ್ಟಿರ್ತೀವಿ ಅದು ನಿಮ್ಮ ಜ್ಞಾನಕ್ಕೆ ಹೋಗ್ಬೇಕು, ಅದು ನೀವು ಮುಂದೆ ಹೇಳ್ಬೇಕು ಅಂದ್ರೆ ಒಂದು ಅದನ್ನ ಮುಂದೆ ಫಾಲೋಅಪ್ ಮಾಡೋದಿದೆಯಲ್ಲ, ಅದು ಒಂದು ಭಾಳ ಇಷ್ಟವಾದ ನನಗೆ. ನಾನು ಕಾರ್ಯಕ್ರಮ ಭಾಳ ಹೋಗ್ತಿರ್ತೀನಿ, ಇಂಥ ಒಂದು ಫಾಲೋಅಪ್ ಮಾಡಿ ನಿಮ್ಮಲ್ಲಿ ಅದನ್ನು ಹೆಚ್ಚಿಸುವಂಥ ಇದು ಮಾಡಿದರೆ ಅದಕ್ಕೆ ಮತ್ತೊಮ್ಮೆ ನಾನು ಕಲ್ಮಠಣ್ಣಗೆ ಅಭಿನಂದನೆ ಸಲ್ಲಿಸ್ತೇನೆ. ಸೊ ಇಂಥ ಕಾರ್ಯಕ್ರಮಗಳಿಗೆ ನಿಮಗೆ ನಾವು ಬೆನ್ನೆಲುಬಾಗಿ, ಸೊ ನಾವು ಒಬ್ಬೊಬ್ಬರಲ್ಲೇ ಒಂದು ಕಲೆ ಇರುತ್ತೆ, ಅದಕ್ಕೆ ನಾವು Ballariಯವರಾಗಿ ಕನ್ನಡ ಅಭಿಮಾನಿಗಳಾಗಿ ತಮಗೆ ಸದಾ ಇಂಥ ಒಂದು ಕಾರ್ಯಕ್ರಮಕ್ಕೆ ಬೆನ್ನೆಲುಬಾಗಿರ್ತೀವಿ ಅಂತ ಹೇಳ್ತಾ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಹಾಗಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ ನೋಟಿಫಿಕೇಶನ್ನ ಪಡೆಯಿರಿ.